ರಾಘವೇಂದ್ರ ಆರಾಧನೆ ವಿಶೇಷ ನೇರ ಪ್ರಸಾರದ ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ. ಮಂತ್ರಾಲಯದಲ್ಲಿ ಮಧ್ಯಾರಾಧನೆಯ ಸಂಭ್ರಮ ಮನೆ ಮಾಡಿದೆ.
ಆಗಿದ್ದಾರೆ. ವಿಶೇಷವಾಗಿ ರಾಯರ ಈ ಆರಾಧನಾ ಸಂದರ್ಭದಲ್ಲಿ ಮಂತ್ರಾಲಯ ಸುಕ್ಷೇತ್ರದ ದರ್ಶನ ನಮ್ಮ ಸಕಲ ಪಾಪಗಳ ಪರಿಹಾರ ಅಂತ ಹೇಳ್ತಾರೆ.
ಜೊತೆಗೆ ಮಂತ್ರಾಲಯ ವಿದ್ಯಾಪೀಠದ ಪ್ರಾಂಶುಪಾಲರಾದ ವಾದಿರಾಜ ಆಚಾರ್ಯರು ಅಲ್ಲಿ ನಡೀತಿರುವ ಎಲ್ಲಾ ವಿಧಿವಿಧಾನದ ಬಗ್ಗೆ ಕೂಡ ವಿವರಣೆಯನ್ನ ನೀಡ್ತಾ ಇದ್ದಾರೆ.
ಯಾಕೆಂದ್ರೆ ಒಂದು ಬಾರಿ ರಾಘವೇಂದ್ರ ಸ್ವಾಮಿಗಳವರ ದರ್ಶನವನ್ನು ನಾವು ಪಡೆದ್ವಿ ಅಂತಾದರೆ ಜೀವನದಲ್ಲಿ ಪಡಿಬೇಕಾದದ್ದನ್ನೆಲ್ಲ ನಾವು ಪಡಿಬಹುದಾಗಿದೆ.
ಆ ಧ್ವನಿಯನ್ನ ಕೂಡ ನಾವು ನೇರ ಪ್ರಸಾರದ ಜೊತೆ ಜೊತೆಗೆ ಕೇಳಿಸಿಕೊಳ್ಳಬಹುದಾಗಿದೆ.
ರಾಯರ ಈ ದಿವ್ಯ ಬೃಂದಾವನದ ಸನ್ನಿಧಾನವನ್ನು ನಾವು ನೋಡ್ತಾ ಇದ್ದೀವಿ. ಪ್ರಾಕಾರದಲ್ಲಿ ಒಂದೆಡೆಗೆ ರಾಯರ ದರ್ಶನಾರ್ಥಿಗಳಾಗಿ ಭಕ್ತರು ನಿಂತಿದ್ದಾರೆ. ಅರ್ಚಕರು ಮಹಾಪಂಚಾಮೃತಾಭಿಷೇಕಕ್ಕಾಗಿ ಆಣೆಗೊಳಿಸ್ತಾ ಇದ್ದಾರೆ. ಇಂದು ಮಧ್ಯಾರಾಧನಾ ಪ್ರಯುಕ್ತ ರಾಯರ ಮೂಲ ಬೃಂದಾವನಕ್ಕೆ ವಿಶೇಷವಾಗಿ ಪಂಚಾಮೃತಾಭಿಷೇಕ ಕಾರ್ಯಕ್ರಮ ನಡೀತದೆ. ವಿಶೇಷತೆ ಅಂದ್ರೆ ಏನು ಅಂದ್ರೆ, ಒಂದು ಬಾರಿ ಬೃಂದಾವನದಲ್ಲಿ ಪ್ರತಿನಿತ್ಯದಲ್ಲೂ ಮುಂಭಾಗದಲ್ಲಿ ಮಾತ್ರ ಪಂಚಾಮೃತಾಭಿಷೇಕ ನಡೆದರೆ, ಇಂದು ಮಾತ್ರ ವಿಶೇಷವಾಗಿ ಬೃಂದಾವನದ ನಾಲ್ಕು ಭಾಗದಲ್ಲೂ ಕೂಡ ಪಂಚಾಮೃತಾಭಿಷೇಕ ಕಾರ್ಯಕ್ರಮ ನಡೀತದೆ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಪೂಜ್ಯ ಶ್ರೀಪಾದಂಗಳವರು ಮಡಿಯಿಂದ ಶುದ್ಧರಾಗಿ ಬಂದು ರಾಯರ ಬೃಂದಾವನದ ಸನ್ನಿಧಾನಕ್ಕೆ ಪ್ರವೇಶ ಮಾಡ್ತಾರೆ. ಅವರ ಕೈಯಿಂದಲೇನೆ ರಾಯರ ಮೂಲ ಬೃಂದಾವನಕ್ಕೆ ಅಭಿಷೇಕ ಕಾರ್ಯಕ್ರಮಗಳು ನಡೀತದೆ. ಮಂತ್ರಾಲಯ ಸುಕ್ಷೇತ್ರದಲ್ಲಿ ರಾಯರ ಬೃಂದಾವನದ ಮುಂದೆ ನಿಂತು ಒಂದು ಬಾರಿ ಕರುಣಿಕಾಯೋ ರಾಘವೇಂದ್ರ ಗುರುವೇ, ಕರುಣಿಕಾಯೋ ರಾಘವೇಂದ್ರ ಪ್ರಭುವೇ ಎನ್ನುವ ಪ್ರಾರ್ಥನೆಯನ್ನು ಮಾಡೋಣ ಮಾತ್ರದಿಂದಲೇ ಸಕಲ ಇಷ್ಟಾರ್ಥಗಳು ನಮಗೆ ಪರಿಪೂರ್ಣವಾಗಿ ಗುರುಗಳ ಅನುಗ್ರಹ ನಮಗಾಗ್ತದೆ. ಹಾಗಾಗಿ ಮಂತ್ರಾಲಯಕ್ಕೆ ಜನರು ಲಕ್ಷಗಟ್ಟಲೆ ಇವತ್ತು ನೆರೆದಿದ್ದಾರೆ, ಸನ್ನಿಧಾನದಲ್ಲಿ ಇದ್ದಾರೆ, ಪ್ರದಕ್ಷಿಣೆ ಮಾಡ್ತಾರೆ, ನಮಸ್ಕಾರ ಮಾಡ್ತಾರೆ. ಅವರಿಗೆ ಕೈಗೆ ಆದಂತಹ ಸೇವೆಗಳನ್ನು ನೋಡ್ರಿ. ಕೆಲವರು ಸ್ವಯಂ ಸೇವಕರಾಗಿ ಬಂದು, ಇಲ್ಲಿ ಯಾರು ಈ ಕೆಲಸ ಮಾಡ್ರಿ ಅಂತ ಹೇಳೋದು ಬೇಡ, ಸ್ವಯಂ ಸೇವಕರಾಗಿ ತಾವೇ ನಿಂತು ಆ ದರ್ಶನದ ಸರದಿಯನ್ನ ಬೇಗ ಬೇಗನೆ ಕಳಿಸುವ ವ್ಯಾಪಾರದ ಮೂಲಕವಾಗಿ ರಾಯರ ದರ್ಶನಕ್ಕೆ ಭಕ್ತರಿಗೆ ಸುಖವಾದ ಅನುಕೂಲಗಳನ್ನೇ ಮಾಡಿಕೊಡ್ತಾ ಇದ್ದಾರೆ. ಇಂತಹ ಮಂತ್ರಾಲಯ ಸುಕ್ಷೇತ್ರದ ಒಂದು ಪ್ರಾಕಾರದಲ್ಲಿ ಜನಸಂದಣಿ ಇವತ್ತು ತುಂಬಿ ನಿಂತಿದ್ದಾರೆ. ಪಂಚಾಮೃತಾಭಿಷೇಕದ ಸಕಲ ಸಿದ್ಧತೆಗಳು ಸಿದ್ಧವಾಗಿದೆ. ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ಸಕ್ಕರೆ ಮತ್ತು ವಿವಿಧ ಹಣ್ಣುಗಳ ಅಭಿಷೇಕ ಕಾರ್ಯಕ್ರಮ ರಾಯರ ಬೃಂದಾವನ ಸನ್ನಿಧಾನದಲ್ಲಿ ನಡೀತದೆ. ರಾಯರ ಈ ಮುದ್ದು ಬೃಂದಾವನವನ್ನೇ ಕಣ್ತುಂಬ ನೋಡಿ ಆ ಪಂಚಾಮೃತದ ದರ್ಶನವನ್ನು ಮಾಡಿ ಪಂಚಾಮೃತ ಪ್ರಸಾದವನ್ನು ಸ್ವೀಕರಿಸಿ ಗುರುರಾಜರ ಪ್ರಸಾದ, ಹಸ್ತೋದಕ ಪ್ರಸಾದವನ್ನು ಸ್ವೀಕರಿಸುವುದು ನಮ್ಮೆಲ್ಲರ ಒಂದು ಸೌಭಾಗ್ಯವೇ ಸರಿ. ಅಂತ ಯಾವ ಅರ್ಚಕರು ಪೂಜೆಯ ಸನ್ನಿಧಾನದಲ್ಲಿ ಬೃಂದಾವನಕ್ಕೆ ಬೇಕಾದ ವ್ಯವಸ್ಥೆಗಳನ್ನೇ ಮಾಡಿಕೊಂಡಿದ್ದಾರೆ. ಶ್ರೀಪಾದಂಗಳವರ ಆಗಮನವನ್ನೇ ಕಾಣ್ತಾ ಇದ್ದಾರೆ. ರಾಯರ ಈ ಭವ್ಯ ಬೃಂದಾವನದ ಮುಂಭಾಗದಲ್ಲಿರುವ ಮಂಟಪದ ಮೇಲೆ ಬೃಂದಾವನದ ಒಂದು ಪ್ರತೀಕ ರೂಪವಾದ ಇದನ್ನು ನಾವು ನೋಡ್ತಾ ಇದ್ದೇವೆ. ಗುರುರಾಯರ ದಿವ್ಯ ಸನ್ನಿಧಾನದಲ್ಲಿರುವ ಮಠದ ಹೆಬ್ಬಾಗಿಲಿನ ಮೇಲಿರುವ ಬೃಂದಾವನದ ಪ್ರತೀಕಕ್ಕೆ ಇತ್ತೀಚೆಗಷ್ಟೇ ಪೂಜ್ಯ ಶ್ರೀಪಾದಂಗಳವರು ಸುವರ್ಣ ಕವಚವನ್ನು ತೊಡಿಸಿ ಅದು ಜನರಿಗೆ ಆಕರ್ಷಣೆ ಆಗುವಂತಹ ರೀತಿಯಲ್ಲಿ ಮಾಡಿದ್ದಾರೆ. ಅಂತ ರಾಯರ ಪವಾಡಗಳು, ರಾಯರ ಮಹಿಮೆಗಳು ಅಪಾರವಾಗಿದೆ. ಗುರುಗಳನ್ನೇ ನಾವು ದರ್ಶನ ಮಾಡಿಕೊಂಡಾಗ ಅವರ ಮಹಿಮೆ, ಅವರ ಪವಾಡಗಳನ್ನೇ ತಿಳಿಯುವುದರ ಮೂಲಕವಾಗಿ ಅವರಲ್ಲಿ ಮತ್ತಷ್ಟು ಭಕ್ತಿಯ ದಾರ್ಢ್ಯತೆಯನ್ನೇ ಮಾಡಿಕೊಳ್ಳಬಹುದಾಗಿದೆ. ಈಗ ರಾಯರ ಪವಾಡದ ಬಗ್ಗೆ ಹೇಳೋದಾದರೆ, ಒಮ್ಮೆ ರಾಯರು ಇನ್ನೂ ಬೃಂದಾವನ ಪ್ರವೇಶ ಮಾಡುವ ಮೊದಲು ಒಬ್ಬ ಬಡ ಬ್ರಾಹ್ಮಣ ರಾಯರ ದರ್ಶನಾರ್ಥಕವಾಗಿ ಬಂದಿದ್ದಾನೆ. ತನ್ನ ಮಗನ ಉಪನಯನ ಸಂಸ್ಕಾರಕ್ಕಾಗಿ ಗುರುಗಳನ್ನ ಬೇಡಿದ, ಸ್ವಾಮಿ ಏನಾದರೂ ಸಹಾಯವನ್ನೇ ಕೊಡಬೇಕು ಅಂತ. ಆ ಸಂದರ್ಭದಲ್ಲಿ ರಾಯರು ನದಿ ತೀರದಲ್ಲಿದ್ದಾರೆ. ಆ ಭಕ್ತನನ್ನು ಕುರಿತು ಸ್ವಾಮಿಗಳು ಹೇಳ್ತಾರೆ, ಅಪ್ಪ ನಾನು ಈ ಮುಣ್ ಮಣ್ಣನ್ನು ಮಾತ್ರ ಕೊಡ್ತೇನೆ ಅಂತ. ಆ ಮಣ್ಣಿನ ಮೂಲಕವಾಗಿ ಆ ಮಗನ ಉಪನಯನ ಸಂಸ್ಕಾರಕ್ಕೆ ಬೇಕಾದ ಸಂಪತ್ತುಗಳು ದೊರಕಿತು ಎಂಬುದಾಗಿ ರಾಯರ ಮಹಿಮೆಯನ್ನು ಕೇಳ್ತೇವೆ. ಒಂದೆಡೆಗೆ ತಿರುಮಲ ತಿರುಪತಿ ದೇವಸ್ಥಾನದ ಎಕ್ಸಿಕ್ಯೂಟಿವ್ ಆಫೀಸರ್ ಅವರು ಬಂದಿದ್ದಾರೆ. ಅವರು ಕೂಡ ರಾಯರ ದರ್ಶನವನ್ನು ಮಾಡಿ ಶ್ರೀನಿವಾಸನ ಪ್ರಸಾದ ರೂಪವಾದ ವಸ್ತ್ರವನ್ನೇ ಸಮರ್ಪಿಸಿ ತಮ್ಮ ಮುಂದಿನ ಕಾರ್ಯಕ್ರಮಕ್ಕಾಗಿ ಅವರು ತೆರಳುತ್ತಾ ಇದ್ದಾರೆ. ಈಗ ರಾಯರ ಬೃಂದಾವನದ ದರ್ಶನವನ್ನೇ ನಾವು ಮಾಡ್ತಾ ಇದ್ದೇವೆ. ರಾಯರ ಬೃಂದಾವನದ ಸನ್ನಿಧಾನದಲ್ಲಿ ಪಂಚಾಮೃತಕ್ಕಾಗಿ ಕಾದು ಕುಳಿತಿದ್ದೇವೆ. ಇಂಥ ರಾಯರ ಮಹಿಮೆಗಳನ್ನೇ ಮತ್ತಷ್ಟು ಕೇಳುವ ವಿಚಾರವನ್ನ ಮಾಡೋಣ. ರಾಯರ ಹತ್ತಿರ ಒಬ್ಬ ಅವರ ರಾಯರಿಗೆ ನೀರಿನ ಸೇವೆಯನ್ನು ಮಾಡುವ ವೆಂಕಣ್ಣನೆಂಬ ಭಕ್ತನಿದ್ದನಂತೆ. ಒಮ್ಮೆ ಆ ವೆಂಕಣ್ಣನನ್ನ ರಾಯರು ಕೇಳ್ತಾರೆ, ನಿನ್ನ ಅತಿಶಯವಾದ ಭಕ್ತಿಗೆ ನಾನು ಮೆಚ್ಚಿದ್ದೇನಪ್ಪ, ನಿನಗೆ ಏನ್ ಬೇಕು ವರ ಕೊಡ್ತೇನೆ ಅಂದ್ರಂತೆ. ಆ ರಾಯರನ್ನೇ ಆ ಭಕ್ತ ಕೇಳ್ತಾನೆ, ಸ್ವಾಮಿ ಈ ಸಂಸಾರದ ಜಂಜಾಟವನ್ನೇ ನಾನು ತಟ್ಟುಕೊಂಡು ಇರ್ಲಕ್ಕೆ ಆಗ್ತಾ ಇಲ್ಲ, ನನಗೆ ಮೋಕ್ಷವನ್ನೇ ಕೊಡಬೇಕು ಎಂಬುದಾಗಿ ಹೇಳಿದಾಗ ಆ ರಾಯರು ನಕ್ಕು ಮುಂದಕ್ಕೆ ಹೋಗ್ತಾರಂತೆ. ಮತ್ತೆ ಕೆಲವು ದಿನಗಳ ನಂತರ ಮತ್ತೆ ವೆಂಕಣ್ಣನನ್ನೇ ಕೇಳ್ತಾರೆ, ವೆಂಕಣ್ಣ ನಿನ್ನ ಸೇವೆಗೆ ಮೆಚ್ಚಿದ್ದೇನೆ, ಏನ್ ಬೇಕು ಅಂತ. ಸ್ವಾಮಿ ಮೋಕ್ಷ ಕೊಡಿ, ಅದೊಂದು ಬಿಟ್ಟು ಬೇರೆ ಏನು ಬೇಡ. ಮತ್ತೆ ನಕ್ಕು ಮುಂದಕ್ಕೆ ಹೋಗ್ತಾರೆ ರಾಯರು. ಕೆಲವು ದಿನಗಳ ನಂತರ ಗುರುರಾಜರು ಮತ್ತೆ ಆ ವೆಂಕಣ್ಣನ ಕೇಳ್ತಾರೆ, ವೆಂಕಣ್ಣ ಇವತ್ತು ನಿನಗೆ ಹೇಳು ನಿಜವಾಗ್ಲೂ ಏನ್ ಬೇಕು ಅಂತ. ವೆಂಕಣ್ಣ ಹೇಳ್ತಾನೆ, ಸ್ವಾಮಿ ಮೋಕ್ಷ ಎಂಬ ಪುರುಷಾರ್ಥವನ್ನೇ ನನಗೆ ಕೊಡಿಸಿ ಉದ್ಧಾರ ಮಾಡಿ. ಆವಾಗ ರಾಯರು ಅಂದ್ರಂತೆ, ವೆಂಕಣ್ಣ ಮೋಕ್ಷ ಎಂಬುದಷ್ಟು ಸುಲಭವಲ್ಲ, ಆದರೂ ನೀನು ಮಾಡಿದ ಅತಿಶಯವಾದ ಭಕ್ತಿಗೆ ಮೆಚ್ಚಿ ನಾನು ಮೋಕ್ಷವೆಂಬ ಪುರುಷಾರ್ಥವನ್ನು ಕೊಡಲು ನಾನು ಸಿದ್ಧನಾಗಿದ್ದೇನೆ. ನಾನು ಹೇಳಿದ ಕಾರ್ಯವನ್ನೇ ನೀನು ಮಾಡಬೇಕು ಅಂತ. ತಥಾಸ್ತು ಅಂತ ಅವನು ಗುರುಗಳ ಆದೇಶವನ್ನೇ ಪಾಲನೆ ಮಾಡ್ತಾರೆ. ಅಂದು ಚಿತ್ರದುರ್ಗದ ಒಂದು ಪ್ರಾಂತದಲ್ಲಿ ರಾಯರು ಬಿಡಾರ ಹೂಡಿರ್ತಾರೆ. ವೆಂಕಣ್ಣನಿಗೆ ರಾಯರು ಹೇಳ್ತಾರಂತೆ, ಒಂದು ದೊಡ್ಡ ಚಿತೆಯನ್ನ ನಿರ್ಮಾಣ ಮಾಡ್ತೇನೆ, ನೀನು ಅದರಲ್ಲಿ ಬಿದ್ದು ನಿನ್ನ ಪ್ರಾಣವನ್ನೇ ಕಳ್ಕೊಳ್ಬೇಕು, ಅಂದ್ರೆ ಅದರಲ್ಲಿ ನೀನು ಹಾರ್ಬೇಕು, ನಿನ್ನ ದೇಹವನ್ನು ಸಮರ್ಪಣೆ ಮಾಡಬೇಕು. ಹಾಗೆ ಅಂದ ಕ್ಷಣನೇ ರಾಯರಲ್ಲಿರುವ ವಿಶ್ವಾಸದಿಂದ ನೀರಿನ ವೆಂಕಣ್ಣ ಹೇಳ್ತಾನೆ, ನೀವು ಏನು ಮಾಡು ಅಂದ್ರೂ ಮಾಡ್ತೇನೆ ಸ್ವಾಮಿ, ನಾನು ಸಮುದ್ರದಲ್ಲಿ ಹಾರು ಅಂದ್ರೂ ಹಾಕ್ತೇನೆ, ಬೆಟ್ಟದಿಂದ ಜಿಗಿ ಅಂದ್ರೆ ಜಿಗಿತೇನೆ, ಅಗ್ನಿಯಲ್ಲಿ ಹಾರು ಅಂದ್ರೂ ಕೂಡ ಹಾರ್ತೇನೆ, ಎಲ್ಲದಕ್ಕೂ ನಾನು ಸಿದ್ಧ ಎಂಬುದಾಗಿ ಗುರುಗಳ ಆದೇಶವನ್ನೇ ಹೊತ್ತು ಆ ವೆಂಕಣ್ಣ ಹೇಳ್ತಾನೆ. ಅದನ್ನೇ ಕೇಳಿದ ಆ ಕ್ಷಣದಲ್ಲಿ ರಾಯರು ದೊಡ್ಡ ಚಿತೆಯನ್ನೇ ನಿರ್ಮಾಣ ಮಾಡ್ತಾರೆ. ರಾಯರ ಆದೇಶವನ್ನೇ ಹೊತ್ತಂತಹ ಆ ವ್ಯಕ್ತಿ ರಾಯರ ಸನ್ನಿಧಾನಕ್ಕೆ ಬಂದು ಒಂದು ಪ್ರದಕ್ಷಿಣಾಕಾರವಾಗಿ ಗುರುಗಳಿಗೆ ನಮಸ್ಕರಿಸಿ ಆ ಭವ್ಯವಾಗಿರ್ತಕ್ಕಂತಹ ಚಿತೆಯಲ್ಲಿ ತನ್ನನ್ನು ಅರ್ಪಿಸಬೇಕು ಎಂಬುದಾಗಿ ಹೇಳ್ತಾರೆ. ರಾಯರು ಪೂರ್ಣ ಆಶೀರ್ವಾದ ಮಾಡಿ ನೀನು ಆ ಅಗ್ನಿಯಲ್ಲಿ ಹಾರು ಅಂತ. ಹಿಂದೆ ಮುಂದೆ ನೋಡದಲೇ ಆ ವ್ಯಕ್ತಿ ತಕ್ಷಣದಲ್ಲೇನೆ ಆ ಅಗ್ನಿಯಲ್ಲಿ ಹಾರಿ ತನ್ನ ದೇಹವನ್ನೇ ಅರ್ಪಿಸಿಕೊಳ್ತಾನೆ. ಆಶ್ಚರ್ಯ ಅಂದ್ರೆ ಸಮಗ್ರವಾದ ಬೆಂಕಿ ಶಮನಗೊಂಡು ಅದು ದೊಡ್ಡ ಪುಷ್ಪದ ರಾಶಿಯಾಗಿತ್ತಂತೆ. ಪುಷ್ಪದ ರಾಶಿಯಲ್ಲಿ ಕುಳಿತಿರುವ ವೆಂಕಣ್ಣನನ್ನೇ ನೋಡುತ್ತಿರುವಂತೆ ದೇವಲೋಕದಿಂದ ಒಂದು ವಿಮಾನವೇ ಬಂದು ಅವರನ್ನ ಮೇಲೆ ಕರೆದುಕೊಂಡು ಹೋಯ್ತು. ಅವನು ಮೋಕ್ಷಕ್ಕೆ ಹೋದ ಅಂತ ರಾಯರ ಚರಿತ್ರೆಯಲ್ಲಿ ಕೇಳ್ತೇವೆ. ಇಂದಿಗೂ ಕೂಡ ಚಿತ್ರದುರ್ಗದಲ್ಲಿ ರಾಯರು ಮೋಕ್ಷವನ್ನು ಕೊಟ್ಟ ಸ್ಥಳ ಎಂಬುದಾಗಿ ಪ್ರದರ್ಶನ ಮಾಡುವ ಒಂದು ಸ್ಥಳ ನಾವು ನೋಡಬಹುದಾಗಿದೆ. ಹೀಗೆ ರಾಘವೇಂದ್ರ ಸ್ವಾಮಿಗಳು ಮೋಕ್ಷಾದಿ ಪುರುಷಾರ್ಥವನ್ನೇ ಕೊಟ್ಟು ಪರಮಾನುಗ್ರಹ ಮಾಡುವ ದೊಡ್ಡ ಗುರುಗಳು ರಾಘವೇಂದ್ರ ಸ್ವಾಮಿಗಳಾಗಿದ್ದಾರೆ. ಇಂಥ ರಾಯರ ಆರಾಧನಾ ಸನ್ನಿಧಾನದಲ್ಲಿ ನಾವು ಮಂತ್ರಾಲಯ ಸುಕ್ಷೇತ್ರದಲ್ಲಿ ಬಂದು ನೆಲೆಸಿದ್ದೇವೆ, ರಾಯರ ದರ್ಶನವನ್ನು ಮಾಡ್ತಾ ಇದ್ದೇವೆ. ರಾಘವೇಂದ್ರ ಸ್ವಾಮಿಗಳವರ ದರ್ಶನ ಇರಲಿ, ಒಂದು ಮಾತನ್ನು ಹೇಳ್ತಾರೆ ಅಪ್ಪಣಾಚಾರ್ಯರು. ಯತ್ಪಾದೋದಕ ಸಂಚಯ ಸುರನದೀ ಮುಖ್ಯಾಪಗ ಸಾಧಿತ ಅಸಂಖ್ಯಾನುತ್ತಮ ಪುಣ್ಯ ಸಂಘ ವಿಲಸತ್ ಪ್ರಖ್ಯಾತ ಪುಣ್ಯಾವಹ ದುಸ್ತಾಪತ್ರಯ ನಾಶನೋ ಭುವಿಮಃ ವಂದ್ಯಾಸು ಪುತ್ರಪ್ರದೋ ವ್ಯಂಗಸ್ವಂಗ ಸಮೃದ್ಧಿದೋ ಗ್ರಹ ಮಮ ಪಾಪಾಪಹಸ್ತಂ ಶ್ರೇ. ರಾಯರ ಪಾದೋದಕವನ್ನೇ ಅದು ಯಾರು ಸ್ವೀಕಾರ ಮಾಡ್ತಾರೆ, ತಲೆ ಮೇಲೆ ಪ್ರೋಕ್ಷಣೆ ಮಾಡ್ತಾರೆ, ಅವರು ಗಂಗಾದಿ ಸಮಸ್ತ ನದಿಗಳಲ್ಲಿ ಸ್ನಾನ ಮಾಡಿದ ಪುಣ್ಯ ಸುಲಭವಾಗಿ ಪಡೆಯುವಂತಾಗಿದೆ. ಅಂತ ಪರಮ ಮಂಗಳಕರವಾದ ದರ್ಶನವನ್ನೇ ರಾಯರು ಕೊಡ್ತಾ ಇದ್ದಾರೆ. ಜನಸಂದಣಿ ಪ್ರಾಕಾರದಲ್ಲಿ ತುಂಬಿ ತುಳುಕ್ತಾ ಇದೆ. ರಾಯರ ದರ್ಶನಕ್ಕಾಗಿ ಸರದಿಯಲ್ಲಿ ನಿಂತು ಗುರುಗಳ ದರ್ಶನಕ್ಕಾಗಿ ಹಾತೊರಿತಾ ಇದ್ದಾರೆ. ಅಂತ ಗುರುಗಳ ದರ್ಶನದಿಂದ ಪವಿತ್ರರಾಗ್ತಾ ಇದ್ದಾರೆ.
ಮೂಲ ಬೃಂದಾವನದ ಸನ್ನಿಧಾನದಲ್ಲಿ ನಾವು ರಾಯರನ್ನೇ ಕಣ್ತುಂಬಿಸಿಕೊಳ್ತಾ ಇದ್ದೇವೆ. ಎರಡು ಮೂರು ಸಾಲುಗಳಲ್ಲಿ ಜನರು ದರ್ಶನ ಮಾಡಿ ಮುಂದೆ ಮುಂದೆ ಪ್ರಯಾಣ ಮಾಡ್ತಾ ಇದ್ದಾರೆ. ಭವ್ಯವಾದ ರಾಯರ ದರ್ಶನದಿಂದ ನಮಗೆ ವಿಶಿಷ್ಟವಾದ ಪಾವಿತ್ರ್ಯತೆ ಸಿಗ್ತದೆ ಅನ್ನುವಂಥದ್ದನ್ನೇ ಅನೇಕ ಇತಿಹಾಸಗಳ ಮೂಲಕ ನಾವು ತಿಳಿಸಿದ್ದೇವೆ. ರಾಯರ ಅದ್ಭುತವಾದ ರಾಯರ ಪಂಚಾಮೃತಾಭಿಷೇಕಕ್ಕೆ ಹಣೆ ಆಗ್ತಾ ಇದೆ. ಸಕಲರು ಸನ್ನದ್ಧರಾಗಿ ನಿಂತಿದ್ದಾರೆ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಪರಮಪೂಜ್ಯ ಶ್ರೀಪಾದಂಗಳವರು ಈ ಭವ್ಯ ತಾಣಕ್ಕೆ ಬಂದಿದ್ದಾರೆ. ಮಂತ್ರಾಲಯ ಕ್ಷೇತ್ರವನ್ನೇ ಸಂದರ್ಶಿಸಿದ ಜನರಿಗೆ ಇದೊಂದು ಅದ್ಭುತವಾದ ಕ್ಷೇತ್ರವಾಗಿ ಕಂಗೊಳಿಸ್ತಾ ಇದೆ. ಎರಡು ಸಾವಿರದ ಒಂಬತ್ತರಲ್ಲಿ ಬಂದ ತುಂಗಭದ್ರಾ ನದಿಯ ಪ್ರವಾಹಕ್ಕೆ ಒಂದು ವಿಧವಾಗಿ ಕೊಚ್ಚಿ ಹೋದ ಮಂತ್ರಾಲಯವನ್ನೇ ಪುನರ್ನಿರ್ಮಾಣ ಮಾಡಿದ ಸಾಹಸಿಗಳು ಪ್ರಾತಸ್ಮರಣೀಯರಾದ ಹಿಂದಿನ ಶ್ರೀಪಾದಂಗಳವರು ಶ್ರೀ ಸುಯತೀಂದ್ರ ತೀರ್ಥ ಶ್ರೀಪಾದಂಗಳವರು. ಅವರು ಮಾಡಿದ ದೊಡ್ಡ ತ್ಯಾಗದಿಂದ ಇವತ್ತು ಮತ್ತೆ ಮಂತ್ರಾಲಯ ವಿಶೇಷವಾಗಿ ತಲೆ ಎತ್ತಿ ನಿಂತಿದೆ. ಅವರ ಪೀಠ ಉತ್ತರಾಧಿಕಾರಿಗಳು, ಪ್ರಸ್ತುತ ಪೀಠಾಧಿಪತಿಗಳು ಆಗಿರತಕ್ಕಂತಹ ಪೂಜ್ಯ ಶ್ರೀಪಾದಂಗಳವರು ಅವರ ಪೂರ್ಣ ಅನುಗ್ರಹದಿಂದ ನವಮಂತ್ರಾಲಯವನ್ನೇ ಸುವರ್ಣ ಮಂತ್ರಾಲಯವನ್ನಾಗಿಸುವ ದೊಡ್ಡ ಕಾರ್ಯವನ್ನೇ ಮಾಡ್ತಾ ಇದ್ದಾರೆ. ಕಣ್ಣು ಬಿಟ್ಟರೆ ನಮಗೆ ಸಿಗುವುದು ಎಲ್ಲ ಸುವರ್ಣದ ಕಾರ್ಯಗಳೇ. ಒಂದು ಶಿಲಾಮಂಟಪ, ಸುವರ್ಣ ಗೋಪುರ, ಮುಂದಿನ ಗೋಪುರದ ಮೇಲಿರುವ ಬೃಂದಾವನಕ್ಕೆ ಬಂಗಾರದ ಲೇಪ, ರಾಯರ ಉಪಾಸ್ಯ ಮೂರ್ತಿ ಮೂಲರಾಮಚಂದ್ರ ದೇವರಿಗೆ ಅರವತ್ತು ಕೆ ಜಿ ತೂಕದ ಬಂಗಾರದ ಮಂಟಪ ಮತ್ತು ಅನೇಕ ಪೂಜಾ ಸಲಕರಣಿಗಳು. ಹೀಗೆ ಒಂದೇ ಎರಡೇ ಸುಬುಧೇಂದ್ರ ತೀರ್ಥರ ಕಾರ್ಯದಕ್ಷತೆ ಇವತ್ತು ಮಂತ್ರಾಲಯವನ್ನೇ ಸರ್ವತೋಮುಖ ಅಭಿವೃದ್ಧಿ ಕಡೆಗೆ ಕೊಂಡೊಯ್ತಾ ಇದೆ. ಜನಸಾಗರ ಮಂತ್ರಾಲಯಕ್ಕೆ ಬರುವಂತೆ ಮಾಡಿದೆ.
ಬಂದ ಜನರಿಗೆ ಕಿಂಚಿತ್ತೂ ತೊಂದರೆ ಆಗದಂತೆ ಅದ್ಭುತವಾದ ಸ್ನಾನದ ಸೌಕರ್ಯಗಳು, ವಸತಿ ಸೌಕರ್ಯ, ಪ್ರತಿಯೊಬ್ಬರಿಗೂ ಪ್ರಸಾದದ ವಿತರಣಾ ಕಾರ್ಯಕ್ರಮ, ಜೊತೆಗೆ ಸ್ನಾನಾದಿ ಕಾರ್ಯಕ್ರಮಗಳು ಎಲ್ಲದಕ್ಕೂ ಕೂಡ ಕಿಂಚಿತ್ತೂ ತೊಂದರೆ ಆಗದಂತೆ ಸತತ ಒಂದು ತಿಂಗಳ ಒಂದು ಹಗಲು ರಾತ್ರಿನ ಪ್ರಯತ್ನದಿಂದ ಪೂಜ್ಯ ಶ್ರೀಪಾದಂಗಳವರ ನೇತೃತ್ವದಲ್ಲಿ ಆರಾಧನೆಗೆ ಸಕಲ ಸಿದ್ಧತೆಗಳು ಪೂರ್ಣವಾಗಿದೆ. ಭಕ್ತರು ಯಾವುದೂ ಚಿಂತೆ ಇರದಂತೆ ರಾಯರ ಈ ದಿವ್ಯ ಸನ್ನಿಧಾನದಲ್ಲಿ ಗುರುಗಳ ದರ್ಶನವನ್ನು ಮಾಡಿಕೊಂಡು ಕೃತಕೃತ್ಯರಾಗತಕ್ಕಂಥ ಒಂದು ಅವಕಾಶ ನಮಗೆ ಒದಗಿ ಬಂದಿದೆ. ನಾವು
ಮಧ್ಯಾರಾಧನೆಯ ನಿಮಿತ್ತ ಪಂಚಾಮೃತ ಅಭಿಷೇಕವನ್ನ ಮೂಲ ಬೃಂದಾವನಕ್ಕೆ ಮಾಡಲಿಕ್ಕೆ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಪಂಚಾಮೃತ ಅಭಿಷೇಕದ ನೇರ ಪ್ರಸಾರವನ್ನ ನೋಡೋಣ ಚಿಕ್ಕದೊಂದು ಬ್ರೇಕ್ನ ನಂತರ.